Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹುಚ್ಚಿ ಥರ ಇದ್ದೀನಿ, ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಇಷ್ಟು ಫುಲ್ಲು ಗಲೀಜು, ಅಷ್ಟು ಕ್ಲೀನ್ ಮಾಡಿಕೊಂಡು ಧೂಳ ಎಲ್ಲ ಹೊಡ್ಕೊಳ್ಳೋಣ ಅಂತ ಪಾತ್ರೆಗಳು ಇಲ್ಲಿ ಹಾಕಿದ್ದೀನಿ. ಅಲ್ಲಿ ಅಲ್ಲಿ ಹೊರಗಡೆ ನಮ್ಮ ಮನೆಯವರು ಬೆಡ್ಶೀಟ್ ಸೆಳೀತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಯಾಕಂದರೆ ಈ ಮನೆಯಲ್ಲಿ ಇದೇ ಲಾಸ್ಟ್ ಕ್ಲೀನಿಂಗು. ಹಳೆ ಮನೇಲಿ ಮಂಗಳವಾರ ದೇವಸ್ಥಾನಕ್ಕೆ ಹೋಗಬೇಕು, ಚಂದ್ರಗುತ್ತಿಗೆ, ಮನೆ ದೇವರಿಗೆ. ಹಾಗಾಗಿ ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧೂಳ ನೋಡೋ ಬೆಡ್ಶೀಟ್ನ. ಬರಲ್ಲ, ಪಾತ್ರೆ ತೊಳಿತೀನಿ. ಅವರು ಹಾಸಿಗೆ ಎಲ್ಲ ಸೆಳೆದು ಒಣಗಾಕ್ತಿದ್ರು ಆಲ್ರೆಡಿ. ನಾನಿಲ್ಲಿ ಪಾತ್ರೆಗಳೆಲ್ಲ ತೊಳೆದು ದಬ್ಬಾಕ್ತಾಯಿದ್ದೀನಿ. ಹಂಗೆ ಸಿಂಪಲಾಗಿ ಏನು ಅಷ್ಟೊಂದು ಎಲ್ಲ ತೆಗೆದುಬಿಟ್ಟು ಧೂಳು ಹೊಡೆಯೋದು ಆ ಥರ ಏನು ಮಾಡ್ತಾಯಿಲ್ಲ. ಹಾಗೆ ಮೇಲ್ಮೇಲೆ ಅಷ್ಟೇ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ಮನೆ ದೇವ್ರಿಗೆ ಹೋಗಬೇಕಲ್ಲ, ಹಾಗೆ ಹೋಗೋದೇನು ಮನೆ ದೇವರಿಗೆ ಅಂತ ಹೇಳಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಕ್ಲೀನ್ ಮಾಡ್ತಾ ಇರೋದಷ್ಟೇ. ಸ್ವಲ್ಪ ಮಾಡಿಕೊಂಡೆ. ವೀಡಿಯೋ ಮಾಡೋಕ್ಕೆ ನನಗೆ ಸ್ವಲ್ಪ ಟ್ರೈಪೋಡ್ ಇಲ್ಲದೆ ಇರೋದ್ರಿಂದ ಎಲ್ಲನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಸ್ವಲ್ಪ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಮಾಡಿದೆ. ಆದರೂ ಅವತ್ತಿನ ದಿನ ಪೂರ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಹುಲ್ಲು ಎಷ್ಟೊಂದು ಬೆಳೆದೋಗ್ಬಿಟ್ಟಿದೆ. ನಾವು ಯಾವಾಗಲೂ ಕಿತ್ತಾನೆ ಇರ್ತೀವಿ, ಆದ್ರೂ ಬೆಳಿತಾನೇ ಇರುತ್ತೆ. ಹಾಗಾಗಿ ಅದನ್ನು ಒಂಚೂರು ಕ್ಲೀನ್ ಮಾಡಿಬಿಡಪ್ಪಿ ಅಂತ ಹೇಳಿದೆ. ಅದನ್ನು ಅರ್ಧ ಬರ್ಧ ಕಿತ್ತಿದ್ರು. ಅಷ್ಟೊತ್ತಿಗೆ ಅಲ್ಲಿ ಯಾರೋ ಬಂದು ಕರ್ಕೊಂಡು ಹೋದರು ಅಂತ ಬಿಟ್ಟು ಹೋದರು. ಅದನ್ನು ಮತ್ತೆ ನೆಕ್ಸ್ಟು ನೆಕ್ಸ್ಟ್ ಡೇ ಮತ್ತೆ ಮತ್ತೆ ಕ್ಲೀನ್ ಮಾಡೋಣ ಅಂತೇಳಿ ಸುಮ್ಮನಾದರು. ಸ್ವಲ್ಪ ಮಾತ್ರ ಕೆತ್ತಿದ್ರು. ಹೀಗೆ ಅದು ಯಾವಾಗಲೂ ಕೆತ್ತಿದ್ರೂ ಬೆಳೀತಾನೇ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ನಮ್ಮ ಮನೆ ವಿಡಿಯೋಸೇ ಬರ್ತಾ ಇರುತ್ತೆ. ನೋಡೋದು ಇನ್ಮೇಲೆ ಸಾಮಾನೆಲ್ಲ ತರಬೇಕು, ಎಲ್ಲ ಇದು ಮಾಡಬೇಕಲ್ಲ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡೇ ಮಾಡ್ತೀನಿ.
ಆದಷ್ಟು ಅಂದರೆ ಇಲ್ಲಿ ಸ್ವಲ್ಪ ನನಗೆ ವಿಡಿಯೋ ಮಾಡಿಕೊಡೋರು ಯಾರೂ ಇಲ್ಲ ಅಷ್ಟಾಗಿ. ನೋಡೋಣ, ಯಾರಿಗಾದರೂ ಹೇಳ್ತೀನಿ ನಮ್ಮನೆ ಗೃಹ ಪ್ರವೇಶದ್ದೆಲ್ಲ ವಿಡಿಯೋ ಮಾಡೋಕ್ಕೆ ಅಂತ. ಆದರೆ ಎಲ್ಲನೂ ಶೇರ್ ಮಾಡ್ಕೊತೀನಿ ನಿಮ್ಮ ನಿಮ್ಮ ಜೊತೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹ ಅಷ್ಟು ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಜೊತೆ. ತುಂಬ ಜನ ಒಂದಿನ ವೀಡಿಯೋ ಹಾಕಲಿಲ್ಲ ಅಂದರೆ ಯಾಕೆ ಹಾಕಿಲ್ಲ ಯಾಕೆ ಹಾಕಿಲ್ಲ ಅಂತ ಮೆಸೇಜ್ ಹಾಕ್ತಾಯಿರ್ತೀರ. ಅದು ಕಮೆಂಟಿಗೋಸ್ಕರನಾದರೂ ನಾನು ವೀಡಿಯೋ ಹಾಕಬೇಕಲ್ಲ ಅಂತ ಅನಿಸುತ್ತೆ. ನನಗೆ ತುಂಬ ಒಂಥರ ಬೇಜಾರಾಗುತ್ತೆ ಒಂದಿನ ವೀಡಿಯೋ ಹಾಕಿಲ್ಲ ಅಂತಂದರೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ಕೊತೀನಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇದು ವಿಡಿಯೋ ಇದೆ ನೋಡಿ. ಈ
ಇದ್ರಾಗ ಬಿರಿಯಾನಿ ಮ ಇದು ಏನು ಗೋಬಿ ಭಾಳ ಟೇಸ್ಟ್.
ಹ್ಞೂ ಯಾವಾಗ ಮಾಡಿದ್ದೆಪ್ಪಿ?
ಮಾಡಿಲ್ಲ, ಮಾಡಿದ್ದು ತಿಂದೇನೆ, ಬಾಯಾಗಿಟ್ರೆ ಕರಗಬೇಕು.
ಹ್ಞೂ
ಮುಂದೆ ಸೌತ್ ಇಂಡಿಯಾ ಫುಡ್ ಅಂತ ಹೇಳಿ ಉಷಾಯಿಂದ ಮುಂದೆ ನಿಸರ್ಗ ಅಂತ ಒಂದು ಇದು ಐತಲ್ಲ ಶಿವಮೊಗ್ಗ.
ಹ್ಞೂ ಹ್ಞೂ
ಆಹಾ, ನೂರು ರೂಪಾಯಿ ಆಪು, ನೂರ ನೂರ ಇಪ್ಪತ್ತೈತಿ, ಹ್ಞೂ ನೂರ ಐವತ್ತು ಇಷ್ಟೇ ಅಪ್ಪಿ.
ಹ್ಞೂ
ಹ್ಞೂ ಇಷ್ಟು ಪೀಸಿಗೆ ಇಷ್ಟಿರ್ತಾವೆ ನೂರ ಐವತ್ತು ರೂಪಾಯಿ.
ಹ್ಞೂ ಹ್ಞೂ
ಒಂದೇ ಪೀಸಿಂಗ್ ಬಾಯಾಗ ಇಟ್ಟರೆ ಸುಮ್ಮನೆ ಬಾಯಾಗ ಕರ್ಕೋಬೇಕು, ಆ ಟೇಸ್ಟ್ ಇರ್ತೈತಿ.
ಹ್ಞೂ
North India food, South India food ಅಂತಲ್ಲಿ ಎರಡೂ. ಏ ರೈಸ್
ಮತ್ತು ನನ್ನ ಯಾಕೆ ಕರ್ಕೊಂಡು ಹೋಗಲಿಲ್ಲ?
ನಾನು ಒಬ್ಬನೇ ಹೋಗಿದ್ದೆ ಅಂತ ಮಾಡಿದ್ದೆ, ಬೇರೆ ಹುಡ್ಗ್ರ ಜೊತೆ ಹೋದಾಗ, ಫ್ರೆಂಡ್ ಜೊತೆ ಹೋದಾಗ.
ಹ್ಞೂ
ಒಂದ್ಸಲ ಮಾಡಿ ಗೋಬಿನ.
ಏನು ಇದ್ರಾಗ
ಹ್ಞೂ
ಮಾಡಬೇಕು ಮಾ ಗೊತ್ತು ಇದ್ರಾಗೂ ಮಾಡ್ತಾರೆ ಅಂತ.
ಇದ್ರಾಗ ಏ ಇದ್ರಾಗ ಸೂಪರ್ ಆಗದು.
ಅಂದರೆ ನನಗೆ ಯಾವಾಗೂ ತಿಂದಿಲ್ಲ ನಾನು, ಅದೇ ಎಲೆಕೋಸಿಂದ ತಿಂದಿರೋದು.
ಅದು ಟೇಸ್ಟ್ ಆಗಲ್ಲ, ಇದು ಟೇಸ್ಟ್.
ಇಲ್ಲೆಲ್ಲೂ ಮಾಡಲ್ಲಲ್ಲ ನಮ್ಮ ನೆನಪು.
ಇಲ್ಲಿ ಸಿಗೋದು ಇಲ್ಲ ಇವ್ರು ಮಾಡೋಕ್ಕೆ.
ಹ್ಞೂ
ಈ ಸಾಮಾನ್ಯ ರೇಟ್ ಇರ್ತೈತೆ, ಇದು ರೇಟ್ ಕಮ್ಮಿ ಇದ್ದಾಗ ರೇಟ್ ಯಾವಾಗೂ ರೇಟು ಇದು ಕಮ್ಮಿ ಆಗೋದಿಲ್ಲ.
ಹ್ಞೂ
ಕೋಸಾದ್ರೆ ಇಲ್ಲೇ ಇಲ್ಲೇ ಬೆಳೀತಾರೆ, ಇದನ್ನು ಇಲ್ಲೇ ಬೆಳೀತಾರೆ. ಅದ್ರಾಗ ಅದಕ್ಕೆ ರೇಟ್ ಹೆಚ್ಚು ಕಮ್ಮಿ ಆಕತಿ.
ಹ್ಞೂ
ಅದು ಕಡಿಮೆ ಆದ್ರೆ ಮುಗಿದೋತು ಕೋಸಿಗೆ, ಎಲೆ ಕೋಸಿಗೆ.
ಹ್ಞೂ
ಇದಕ್ಕೆ ರೇಟ್ ಯಾವಾಗೂ ಡೌನ್ ಇಲ್ಲ. ಇದೊಂಥರ ಯಂಗ್ ಲೇಡಿ ಇದ್ದಂಗೆ.
Young lady.
ಹ್ಞೂ ವ್ಯಾಲ್ಯೂ ಯಾವಾಗೂ ಕಮ್ಮಿ ಆಗಲ್ಲ. ಇದ ನಮ್ಮ ಕಡೆ ಏನಂತಾರೆ ಹೇಳು, ಮಣಕ.
ಹ್ಞೂ
ಆಕಳ ಆಕಳುಗಳು ಮರಿ ಹಾಕಿರಲ್ಲ, ಇನ್ನೂ ಮಣಕ ಮಣಕ ಐತಿ ಅಂತಾರಲ್ಲ, ಮಣಕಿದ್ದಂಗಿದು ಒಳ್ಳೆ ಬೆಲೆ ಮೊಣಕಕ್ಕೆ.
ಹ್ಞೂ ಹ್ಞೂ
ಹ್ಞೂ
ಏನೇನು ಮಾತಾಡ್ತೀಯೋ ಒಂದು ನನಗೆ ಅರ್ಥ ಆಗಲ್ಲ, ಕಿಸಿಯಲ್ಲ.
ಮಣಕ ಅಂದ್ರೆ ಗೊತ್ತಿಲ್ಲ ನಿಂಗೆ?
ಇಲ್ಲಪ್ಪ.
ಮಣಕ ಅಂದ್ರೆ ಈಗ ಕ ಕರ, ಈ ಕರ ಹುಟ್ಟ ಆಕಳು ಕರ ಆಗ್ತೈತಲ್ಲ,
ಹ್ಞೂ
ಗಂಡು ಹುಟ್ಟಿದ್ರೆ ಗಂಡು ಕರ ಅಂತಾರೆ, ಹೆಣ್ಣು ಹುಟ್ಟಿದ್ರೆ ಹೆಣ್ಗರ ಅಂತಾರೆ.
ಹ್ಞೂ ಹ್ಞೂ
ಹೆಣ್ಗರ ಹುಟ್ಟಿ ವಯಸ್ಸಿಗೆ ಬರ್ತೈತಿ ನೋಡು, ಅದು ಮದುವೆ ಆಗೋ ವಯಸ್ಸಿಗೆ ಬರ್ತೈತಲ್ಲ.
ಹ್ಞೂ
ಈಗ ಮದುವೆ ಆದ ಆಗ್ಲಿ ದುಡಿ ಕನ್ಯಾ ನೋಡಕ್ಕೆ ಹೊಂಟ್ರಿ, ಕನ್ಯಾ ಐತಿ ನಮ್ಮ ಊರಾಗ ಮನ್ಯಾಗ ಅನ್ನಲ್ಲ, ಹಂಗೆ ನಮ್ಮ ಮನ್ಯಾಗ ಮಣಕ ಐತ್ರಿ ಅಂತಾರೆ, ಅದಕ್ಕೆ ಮಣಕ ಅಂತಾರೆ.
ಹ್ಞೂ
ಅದು ಮರಿ ಹಾಕಿದ ಮೇಲೆ ಆಕಳಾಗೋದು ಮಣಕ್ಕೋಗಿ. ಹೋರಿ ಕರ ಅಂತಾರೆ ಮದುವೆ ಆಗೋಕ್ಕಿಂತ ಮುಂಚೆ. ಅದು ಮದುವೆ ಆತಂದ್ರೆ ಹೋರಿ ಹೋರಿ ಅಂತಾರೆ. ಹಂಗೆ ನಿಂಗೆ ಇವೆಲ್ಲ ಗೊತ್ತಿಲ್ಲ.
ಇಲ್ಲಪ್ಪ, ಆಕಳಿಗೆಲ್ಲ ಹಂಗಂತಾರೆ ಅಂತ ಗೊತ್ತಿಲ್ಲ. ನಾವು ಒಟ್ಟು ಎಲ್ಲ ಆಕಳಿಗೂ ಆಕಳೇ ಅನ್ನೋದು.
ಆಕಳ ಅಮ್ಮ ಆದಾಗ ಆಕಳ ಅನ್ನೋದು, ಅಮ್ಮ ಆಗೋಕ್ಕಿಂತ ಮುಂಚೆ ಇನ್ನೂ ಮದುವೆ ಆಗಿರಲ್ಲ ಇರ್ತೈತಲ್ಲ ಅದು.
ಹ್ಞೂ ಹ್ಞೂ ಅವಾಗ ಕರು ಅಂತೀವಿ ನಾವು.
ಅವ ಅವ ಮಣಕ ಕರು ಹುಟ್ಟಿದಾಗ ಅಷ್ಟೇ ಕರ,
ಹ್ಞೂ
ಅವ ಮಣಕ ಅನ್ನೋದು.
ಬಿಡು, ಭಾಳ ತಿಳ್ಕೊಂಡು.
ಹೋರಿ ಕರಕ್ಕೂ ಅಷ್ಟೇ, ಅದು ಅಪ್ಪ ಆತಂದ್ರೆ ಹೋರಿ ಅನ್ನೋದು, ಅದಕ್ಕಿಂತ ಮುಂಚೆ ಹೋರಿ ಕರ ಅಂತ.
ಹ್ಞೂ
ಹೋರಿ ಕರು ಭಾರಿ ಜೋರು ಐತೆ ಕಣ ಅಂತಾನೆ ಬ್ಯಾಸ ಹೊಡ್ಯಕ್ಕೆ.
ನಿಮ್ಮ ಊರಾಗ ಇದ್ದಿದ್ರೆ ನನಗೆ ಹಾರಾಡ್ಬಿಡ್ತಿದ್ದೇನಲ್ಲ, ಓರಿ ಪಾರಿ ಹಿಡ್ಕಂತ.
ಅಯ್ಯ ಕೇಳ್ತಿಯಲ್ಲ, ಚಪಾತಿ ಚಿನ್ನ ಸೋಮವಾರಕ್ಕೆ ಮೈ ತಕ್ಕಂತ
ಹ್ಞೂ
ಚೆನ್ನಾಗಿತ್ತು ಅವಾಗ.
ಆಕಳಿಗೆ ಓರಿ ಕರಕ್ಕೆ ಮೈ ತೊಳ್ಕಂತ.
ಹ್ಞೂ ಮತ್ತು ಸೋಮವಾರ ಮೈ ತೊಳಿಲೇಬೇಕಾ.
ಹ್ಞೂ
ಅವಾಗ ನಾನು ತೊಳ್ಕೊಬಿಟ್ರೆ ನಾನು ತೊಳ್ಕೊಬಿಟ್ಟು ಅವು ತೊಳಸಿ ಮತ್ತು ಮುಂದಿನ ಸೋಮವಾರ ನೆಕ್ಸ್ಟ್ ಸೋಮವಾರನ ಹೆಂಗಲ್ಲ.
ಹ್ಞೂ ಹ್ಞೂ
ಇಲ್ಲಿ ಏನಿಲ್ಲ,
ದನ ಹೊಡ್ಕೊಂಡು ಹೋಗ್ಬಿಡ್ತಿದ್ದೆ ನಾ.
ಅದ್ರಾಗೂ ಎಷ್ಟು ಖುಷಿ ಐತಿ ಅಂದ್ರೆ ಬೇರೆ ಮಳೆಗಾಲ ಅಷ್ಟೇ ಹಿಂಸೆ.
ಹ್ಞೂ ಹ್ಞೂ ಮಳೆಗಾಲದಾಗ ಹೆಂಗಿರ್ತೀಯಪ್ಪ, ಬ್ಯಾಸ್ಗೆಗೆ ನಾವು ಬಿಟ್ಟು ಮರದಡಿ ಮಕ್ಕೋಬೋದು.
ಹ್ಞೂ ಮಳೆಗಾಲ ಹಿಂಸೆ.
ಹ್ಞೂ ಹ್ಞೂ
ಮಳೆಗಾಲ ಭಾಳ ಕಷ್ಟ ದನ ಕಾಯೋದು ಒಂದೇ. ಮಳೆ ಬರ್ತಾ ಇರ್ತತೆ, ಅವು ಸುಮ್ಮನೆ ಎಲ್ಲರ ಒಂದೊಂದು ಹತ್ರ ಹೋಗ್ತಾ ಇರ್ತಾವೆ ಹಂಗೆ.
ಹ್ಞೂ ಹ್ಞೂ
ಅಕ್ಕಪಕ್ಕ ಹೊಲಕ್ಕೆಲ್ಲ ಪದೇ ಪದೇ ಹೊಡ್ಕೊಬಂದು ಬೀಳಿಗೆ ಹಾಕ್ಬೇಕು, ಮತ್ತು ಬೀಳಿಂದ ಮತ್ತು ಹೊಲ್ದ ಕಡೆ ಓಡ್ತಾವೆ ಅವು.
ಹ್ಞೂ
ಮಳೆಗಾಲ ಟೈಮು
ಕೆಸರು ಪಸ್ರು
ಕೆಸರು ಪಸರು ಗೊಜ್ಜಲು.
ನೀವು ಹೆಂಗೆ ಇರ್ಬೇಕು.
ನಾವು ಯಾವ್ದಾರು ಮರತೊಳಗೆ ತಡ್ಪಲ ಹೊಚ್ಕೊಂಡು ಕೌ ಕಂಬಳಿ ಹೊತ್ಕೊಂಡು ಸುಮ್ಮನೆ ಕುತ್ಕೋಬೇಕು.
ಕಂಬಳಿ ಹೊತ್ಕಂಡು
ಹ್ಞೂ
ಅಡ್ಕೆಲಿ ಹಾಕ್ಯಂಡು ಅಜ್ಜಿಗಳು ಭಾಳ ಜನ ಸಿಗೋರು, ಅವರು ದನ ಎಲ್ಲ ಇಟ್ಕಂಡು ಎಲ್ಲರೂ ಅವ್ರವ್ರ ದನ ಹೊಡ್ಕೊಂಡು ಹಿಂಗೆ ಬೀಳ್ ಕಡೆ ಹೋಗ್ತಿದ್ವಲ್ಲ, ಎಲ್ಲರೂ ಒಂದು ಕಡೆ ಒಟ್ಟು ಹಾಕ್ಯಂಡು ಮೇಯ್ಸ್ಕೊಂತ ಅಲ್ಲೇ ಕೂತ್ಕೊಂತಿದ್ವಿ.
ಹ್ಞೂ ಹ್ಞೂ
ಅಲ್ಲೇ ಕೂತ್ಕೊಂಡು ಅಡ್ಕೆಲಿ ಅಜ್ಜಾರು ಗಣೇಶ್ ಬಿಡಿ
ಹ್ಞೂ ಹ್ಞೂ
ಬಿಡಿ ಹೊಡ್ಯಾರ, ನಾನು ಸೂರ್ಯ ಅಡ್ಕೆಲಿ
ಹ್ಞೂ
ಅಡ್ಕೆಲಿ ಹಾಕಂತಿದ್ವಿ. ತಂಬಾಕು ಗಿಂಬಾಕು ದೇವ್ರಿಗೆ.
ಈಗ ದನ ಕಾಯಕ್ಕೆ ಕಳಿಸಿದ್ರೆ ಓಕೆಯಾ? ಯಾಕೆ?
ಗಾರೆ ಕೆಲಸ ಕಲ್ತೇನೆ ಕಣೆ. ಹೌದಾ ನಾನು
ನೀನು ಹೋಗಕ್ಕೆ ಇಲ್ಲಿ ದನನೇ ಇಲ್ಲ.
ಏ ಈಗ ಅದ್ರ ಇಂಟ್ರೆಸ್ಟ್ ಬರೋಲ್ಲ. ಈ ಕೆಲಸ ಕಲ್ತೇನಲ್ಲ
ಹ್ಞೂ
ಸಾಕು, ಅದೊಂದು ಕೆಲಸ ಕಲ್ತೇವಿಲ್ಲ ಕೈಯಾಗ ಒಂದು.
ಹ್ಞೂ
ಈಗ ದನ ಕಾಯೋದೇನು ಯಾವುದೇನು ಯಾವುದು ಕೀಳು ಅಂತಲ್ಲಿ ಅನ್ಕೋಬಾರ್ದು. ಯಾಕೆ ಗೊತ್ತಾ,
ಹ್ಞೂ
ನಮ್ಮೂರಾಗ ಹಿಂಗೆ ಹಿಂಗೆ ಇದು ಮಾಡ್ತಾಯಿದ್ರು.
ಜೋರಾಗಿ ಮಾತಾಡು.
ನಮ್ಮೂರಾಗ ದನ ಇರ್ತಾವಲ್ಲ, ಅದನ್ನ ಒಂದು ಗುಳೇಕ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ನಿಮ್ಮ ಮನ್ಯಾಗ ಎಷ್ಟು ದನ ಅದಾವಪ್ಪ?
ಹ್ಞೂ ಹ್ಞೂ
ಎರಡು ಅದಾವ, ಎರಡು ಕರಾರ ಇರಲಿ ದನರ ಇರಲಿ, ಒಟ್ಟು ನಿಂದು ಎರಡು ದನದಿಂದ ನಾನು ವಾರಕ್ಕೆ ಇಷ್ಟು ಕೊಡ್ಬೇಕು ಅಂತ.
ಹ್ಞೂ ಹ್ಞೂ
ಹಂಗೆ ಒಂದು ಹತ್ತು ಹದಿನೈದು ದನಕ್ಕಾದ್ರೆ ಎಷ್ಟಾಯ್ತು ಅಲ್ಲಿ ದುಡ್ಡು?
ಹ್ಞೂ
ನೂರು ರೂಪಾಯ್ದಂಗೆ ಹಿಡ್ಕೊಂಡ್ರು.
ಒಂದು ದಿವ್ಸಕ್ಕೆ ಒಂದೂವರೆ ಸಾವಿರ ಆಯ್ತು.
ಹ್ಞೂ, ದಿನಕ್ಕೆ ನೂರು ರೂಪಾಯಿ. ಮತ್ತು ದನ ಕಾಯ್ದಿನ ಕಮ್ಮಿನ?
ಹ್ಞೂ
ನೀನು ಬೇಕಾರೆ ಆಕಳು ಪಾಕಳು ಇದ್ರೆ ಅಲ್ಲೇ ಹಿಂಡ್ಕ್ಯಂಡು ಕುಡಿಬೋದು ಅನ್ನ.
ಹ್ಞೂ ಹಂಗೆ ಮಾಡ್ತಿದ್ದೆ ನಾ.
ಉಣ್ಣಾಕ ಅಕಸ್ಮಾತ್ ಸಾರಿಲ್ಲ ಅಂದ್ರೆ ಹಂಗೆ ಮಾಡ್ಕೊಳೋದು ಅಲ್ಲಿ ಅಂತ ಹೇಳಿ.
ಹ್ಞೂ ಹಾಲು ಹಾಕ್ಯಂಡು ಉಣ್ತಿದ್ದೆ ಅನ್ನ.
ಹ್ಞೂ,
ಯಪ್ಪ, ನನಗೆ ವಾಮಿಟ್ ಬರ್ತದೆ. ಹಾಲು ಅನ್ನ ಉಣ್ಣಂಗಾಗಲ್ಲಪ್ಪ.
ಯಾಕೆ ಬಿಸಿ ಅನ್ನಕ್ಕೆ ಹಾಲು ಹಾಕ್ಯಂಡು ಉಣ್ಣು, ಸಕ್ಕರೆ ಹಾಕ್ಯಂಡು ಚಪ ಚಪ ಅಂತಲ್ಲಿ ತಿನ್ಬೋದು.
ಹ್ಞೂ ನಾನು ಮೊಸರನ್ನ ಉಣ್ಣೋದೇ ಉಣ್ತಿದ್ದಿಲ್ಲ. ಅದು ಈಗ ಈಗ ಪಲಾವಿಗೆ ಒಂಚೂರು ಮೊಸ್ರು ಹಾಕ್ಯಂಡು ಉಣ್ತೀನಿ.
ಹಾಲನ್ನು ಉಣ್ಬೇಕು.
ಹಾಲನ್ನ ಹಾಲನ್ನ ಅಂತೂ ಉಣ್ಣಲ್ಲ ಬಿಡು.
ಹಾಲನ್ನ ನಂಗೆ ರೂಢಿ ಐತಿ. ಎಮ್ಮೆ ಹಾಲು, ಬರೇ ಎಮ್ಮೆ ಹಾಲು ತಿನ್ಬೇಕು ನನ್ಗೆ. ಎಮ್ಮೆ ಮೊಸರು, ಎಮ್ಮೆ ಹಾಲು. ಈ ಆಕಳ ಹಾಲು ತೆಳ್ಳವು, ಎಮ್ಮೆ ಹಾಲು ದಪ್ಪ. ತಿಂದಿ ಎಮ್ಮೆ ಮೊಸರು?
ಇಲ್ಲಪ್ಪ, ನಾ ಮೊಸರೇ ಉಣ್ತಿದ್ದಿಲ್ಲ ಅವಾಗ. ಈಗ ಪ ಈಗೀಗ ಒಂಚೂರು ಪಲಾವಿಗೆ ರೂಢಿ ಮಾಡ್ಕೊಂಡು.
ಹಿಂಗೆ ಹಿಂಗೆ ಗಟ್ಟಿ ಇರ್ತೈತೆ ನೋಡಿ ಎಮ್ಮೆ ಮೊಸರು, ಗಟ್ಟಿ ಇರ್ತೈತಿ ಹಿಂಗೆ.
ಹ್ಞೂ ಅದೇ ನೋಡೀನಿ, ಅದು ಒಳ್ಳೆ ಗಿಣ್ಣ ಇದ್ದಂಗೆ ಇರ್ತತಿ.
ಹ್ಞೂ, ಗಟ್ಟಿ ಮೊಸರು ಅದು.
ಹ್ಞೂ
ಎಷ್ಟಾರ ಹಾಕೊಂಡ್ರು ಒಂದು ಎರಡು ಎಮ್ಮಿದ್ದು ಕಣೆ.
ಹ್ಞೂ
ಅಯ್ಯಯ್ಯ, ಬ್ಯಾಸ್ಗೆ ದಿನ ಬಂತಂದ್ರೆ ಗೊಚ್ಚಿಲ್ ಗುಂಡಿ ಇರ್ತಾವಲ್ಲ, ನೀವು ಹಿಂಗೆ ತಿಕ್ಕಾಡಿ ಕೆಸ್ರಾಗ ಒಳ್ಳೆಯಾಡಿ ಬರೋವು.
ಹ್ಞೂ ಹ್ಞೂ
ನೋಡಿದ್ರೆ ಸೇರ್ಕೆ ಹಾಕಿದ್ದಿಲ್ಲ, ಆದ್ರೆ ಅದ್ರ ಹಾಲು ಮೊಸರು ಅಂದ್ರೆ ಭಾಳ ಇಷ್ಟ
ಹ್ಞೂ
ಆಕಳುಗಳ್ಕಿಂತ.
ಆಕಳ ಫಸ್ಟ್ ಕರ ಹುಟ್ಟಿದ ಗುಟ್ಲೆ ಏನು ಮಾಡ್ತಾರೆ ಹೇಳಿ?
ಹ್ಞೂ.
ಹೇಳಿ ಏನು ಮಾಡ್ತಾರೆ ಅಂತೇಳಿ.
ಏನು ಮಾಡ್ತಾರೆ?
ಉಗುರ್ತಾವ ಅಲ್ಲಿ, ಉಗುರು ಕಾಲಾಗ ಉಗುರು ಚುಟ್ಬೇಕು.
ಹ್ಞೂ. ಹುಟ್ಟಿದ ತಕ್ಷಣ.
ಹ್ಞೂ, ಕೊಳಗ ಅಂತಾರಲ್ಲ, ಕಾಲಿನ ಕೊಳಗ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅವು ಜೂಟ್ಲಿಲ್ಲ ಅಂದ್ರೆ ಮನುಷ್ಯನ ಕಾಯಿ ಕ ಅದು ಒಂದು ಅದು ಬಲ ಒಂದು ಹುಟ್ಟಿದ ಒಂದು ಹತ್ತು ನಿಮಿಷಕ್ಕೆ ಬಲಿತತಿ.
ಹ್ಞೂ
ಮತ್ತೆ ಏನು ಮಾಡಿದ್ರು ಅದು ಮುರಿಯಕ್ಕೆ ಬರಲ್ಲ.
ಹ್ಞೂ
ಹುಟ್ಟಿದ ಗುಟ್ಲೇನು ಜೂಟ್ಬೇಕು ಅದನ್ನ.
ಹ್ಞೂ
ಹತ್ತು ನಿಮಿಷ ಬಿಟ್ಟರು ಬಲ್ತ್ಕೊಂಡು ಹೋಕತಿ. ಅದೇನಾದ್ರು ದೊಡ್ಡದಾಕತಿಲ್ಲ ಕರ ಬೆಳೀತಾ ಬೆಳೀತಾ ಒಂಚೂರು ಒಂದು ಒಂದು ವರ್ಷದ ಆರು ತಿಂಗ್ಳದ ಕರ ಆತಂದ್ರೆ ಕಾಲಿಟ್ರೆ ಸಾಕು, ಕಾಲು ಅದು ಎಲ್ಲಿ ಕಾಲಿಟ್ರೆ ಕಾಲು ನರ ಅಲ್ಲಿಗೆ ಕಟ್ಟಾಕವು.
ಹ್ಞೂ ಹ್ಞೂ
ಅಷ್ಟು ಸ್ಟ್ರಾಂಗ್ ಬೆಳಿತೈತಿ ಕೊಂಬು ಅಂತೇಳಿ
ಹ್ಞೂ
ಕಾಲಾಗಿರ್ತೈತಿ. ಹುಟ್ಟಿದ ತಕ್ಷಣನೂ ಮುರಿಬೇಕು ಅದನ್ನ.
ಹ್ಞೂ.
ಇಲ್ಲಿ ನಿನಗೆ ಎಲ್ಲ ಎಲ್ಲಿ ಇಲ್ಲಿ ಏನಿದಾವಂತ ತಿಳ್ಕೊಂತಿದ್ದಿ.
ಇಲ್ಲೆಲ್ಲ ಏನದವು, ನಾವು ಹುಟ್ದಾಗಿಂದ ಈ ಕೆರೆಗೆ ಏನಿಲ್ಲ ಬಿಡು. ಅವಾಗ ಅಲ್ಲೊಬ್ರು ಮನೆಗೆ ಇದ್ವು ಆಕಳು ಅವು, ನಾವು ಅಲ್ಲೆಲ್ಲ ಯಾಕೆ ನೋಡೋಕೆ.
ಆಕಳನು ಮನುಷ್ಯರಿದ್ದಂಗೆ ಅವು. ನಮ್ದು ಒಂದು ಆಕಳಿತ್ತು, ಬರೀ ಕಂದನ ಹಾಕೋದು ಅದು ಚಿನ್ನಿ.
ಹ್ಞೂ ಹ್ಞೂ
ಆಕಳ ಬರೇ ಕಂದನ ಹಾಕೋದು. ಅದು ನೋಡಿ ನೋಡಿ ಬೇಜಾರಾಗಿ ಆಕಳನ ಕೊಟ್ವಿ. ಒಂದು ಎರಡು ತಿಂಗಳು ಮೂರು ತಿಂಗಳು ಆಗೋದು ಹಾಗೆ ಸುಮ್ಮನೆ
ಹ್ಞೂ
ಕರನ ಇರ್ತಿದ್ದಿಲ್ಲ. ಆಮೇಲೆ ಅದನ್ನ ಕೊಟ್ಟು ಬೇರೆದು ತೊಗೊಬಂದ್ವಲ್ಲ, ಬೇ ಒಂದು ತೊಗೊಬರತ್ಲಾಗ ಅದರಿಂದ ಐದು ಕರ ಹೆಣ್ಗರನ ಓ ಅಷ್ಟೂ.
ಹ್ಞೂ ಹ್ಞೂ. ನಿನ್ನೆ ಕೆಲಸ ಮಾಡಲಿಲ್ಲ, ಅರ್ಧ ಬರ್ಧ ಮಾಡೀವಿ.
ಹ್ಞೂ
ಇವತ್ತು ಕೆತ್ತಬೇಕು ಇನ್ನು ಹುಲ್ಲು.
ಮನೆ ಹತ್ರ ಹೋಗಿ ನೀರು ಹಾಕಿ ಬರ್ಬೇಕು. ನೀನು ಬಿಡಿಸ್ಕೊಡು ಅಂತ ನಾನು ಕುಂದಿರ್ಸ್ಕೊಂಡಿ, ನಾನು ಆಕಳ ಸ್ಟೋರಿ ಹೇಳಕತ್ತಿದ್ದೆ.
ಹ್ಞೂ. ಟೈಮ್ ಆಯ್ತು.
ಟೈಮ್ ಆತು ನೋಡು. ಕ್ಲೀನಾಗಿ ಬಿಡ್ಸೀನಿ, ಚೆನ್ನಾಗೈತೆ ಕಣೆ, ಪ್ಯೂರ್ ಐತಿ, ಏನು ಹುಳ ಪಳ ಏನಿಲ್ಲ.
ಹ್ಞೂ
ಆದರೂ ಒಂದು ಕ್ಲೀನಾಗಿ ತೊಳಿ.
ಹ್ಞೂ
ಟಮಾಟ, ಹುಳಿ ಟಮಾಟ ಹಾಕು.
ಹ್ಞೂ
ಈ ಕಡೆ ಬೆಳೆ ಟಮಾಟ ಇದು,
ಹ್ಞೂ
ಇದಕ್ಕೆ ವ್ಯಾಲ್ಯೂ ಇಲ್ಲ. ಸಿಹಿ ಟಮಾಟ ಆಪಲ್ ಆತಾ.
ಹ್ಞೂ ಹ್ಞೂ ಹ್ಞೂ.
ಬರಲೆ, ಬಾಯ್, ಸಿ you, Tata. ಹೋಗಿ ಬರ್ತೀನಿ ರೀ.